ಓಂ ನಮೋ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಬದುಕಿಗೆ ಬೇಕಾದಂಥ ಸ್ವಲ್ಪ ನೆಮ್ಮದಿ ಕೊಡುವಂಥ ಅರ್ಥಪೂರ್ಣ ಹಿತನುಡಿಗಳನ್ನು ಹೇಳ್ತೇನೆ, ನಿತ್ಯ ಸತ್ಯಗಳನ್ನು. ಅದಕ್ಕೆ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನು ಮರಿಬೇಡ. ನಾನು ಎಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ನನ್ನ ಜೊತೆ ಹಂಚ್ಕೋಬೋದು. ಅದಕ್ಕೆ ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಡೀಟೇಲ್ ಆಗಿ ಸಮಸ್ಯೆಯನ್ನು ಬರೆದು ಕಳುಹಿಸಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲದ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ಪ್ರಶ್ನೆ ಕರೆಕ್ಟಾಗಿರಬೇಕು. ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಇರ್ತೇನೆ, ಉತ್ತರಿಸ್ತೇನೆ, ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ನಿಮಗೆ ಯಾರಿಗಾದರೂ ನಿಮ್ಮ ಒಂದು ಹಿತೈಷಿಗಳಿಗೆ, ಸಂಬಂಧಿಕರಿಗೆ ಯಾರಿಗಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ತಿಳಿಸ್ಬೋದು ಕಮೆಂಟ್ ಬಾಕ್ಸ್ ಮೂಲಕ. ಖಂಡಿತವಾಗ್ಲೂ ನಾನು ಒಳ್ಳೆಯ ಒಂದು ಮನ ತುಂಬಿ ವಿಶ್ ಮಾಡ್ತೇನೆ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಅರ್ಥಪೂರ್ಣ ಹಿತನುಡಿಗಳು ಬದುಕಿಗೆ ತುಂಬ ಹತ್ತಿರವಾದಂಥದ್ದು. ಹಾಗೆ ಈ ಎಲ್ಲ ಒಂದು ಮಾತುಗಳನ್ನು ಕೇಳಿದಾಗ ನಮಗೆ ಆದಷ್ಟು ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುವಂಥದ್ದು. ಬಿದ್ದವರನ್ನು ಕಂಡು ನಗಬೇಡ, ಬಡತನದಲ್ಲಿ ಇರುವವರನ್ನು ಕಂಡು ತಿರಸ್ಕರಿಸಬೇಡ, ಹಸಿದವರನ್ನು ಕಂಡು ಕಾಣದಂತೆ ಇರಬೇಡ. ನೀನು ಕೂಡ ಕಾಲಚಕ್ರದ ಒಳಗೆ ಇರುವೆ ಅನ್ನೋದನ್ನು ಎಂದಿಗೂ ಮರೆಯಬೇಡ. ನಾಳೆ ನಮಗೂ ಬರಬಹುದಲ್ವ, ಯಾರಿಗೊತ್ತು. ಕಾಲಚಕ್ರ ತಿರುಗ್ತಾನೆ ಇರ್ತಾನೆ, ಮೇಲೆ ಇದ್ದವನು ಕೆಳಗೆ, ಕೆಳಗಿದ್ದವನು ಮೇಲೆ ಬರಲೇಬೇಕು ಅಲ್ವಾ. ಮನುಷ್ಯ ಪ್ರಕೃತಿಗೆ ತಾನೇ ಮಾಲೀಕನೆಂದು ಬೀಗುತ್ತಾನೆ, ಆದರೆ ತಾನು ಇಲ್ಲಿಗೆ ಅತಿಥಿಯಾಗಿ ಬಂದಿರುವೆ ಅಂತ ಮರೆತು ಹೋಗುತ್ತಾನೆ. ಹಸಿವಾದಾಗ ನೀಡಿದ ಅನ್ನ, ಕಷ್ಟದಲ್ಲಿ ಇದ್ದಾಗ ಮಾಡಿದ ಸಹಾಯ, ನಾವು ಬೇಸರದಲ್ಲಿದ್ದಾಗ ತೋರಿದ ಅನುಕಂಪ ಮರೆತರೆ ಆತ್ಮಸಾಕ್ಷಿ ಕೂಡ ಒಪ್ಪೋದಿಲ್ಲ, ಆ ಭಗವಂತ ಕೂಡ ಒಪ್ಪೋದಿಲ್ಲ ಅಲ್ವಾ. ಅದನ್ನೆಲ್ಲ ಚಿಕ್ಕ ಚಿಕ್ಕ ಸಹಾಯ ಯಾರು ಮಾಡಿರ್ತಾರೆ ಅದು ಕೂಡ ನಾವು ಯಾವತ್ತೂ ಮರೆಯಬಾರ್ದು ಅಲ್ವಾ. ಮರೆತರೆ ನಮಗೆ ನಾವೇ ಮಾಡಿದ ದ್ರೋಹ, ಅದು ನಾಳೆ ನಮಗೆ ಕರ್ಮ ಕಟ್ಕೊಳ್ಳುತ್ತೆ. ಅದಕ್ಕೆ ಯಾವುದನ್ನೂ ಮರೆಯಬಾರ್ದು. ಒಂದು ಇಡೀ ಅನ್ನ ಕೊಟ್ಟವರನ್ನು ಮರಿಬಾರ್ದು. ಯಾರೋ ನಮಗೆ ಬೇಸರದಲ್ಲಿದ್ದಾಗ ಸಮಾಧಾನ ಮಾಡಿರ್ತಾರೆ ಅಥವಾ ಅನುಕಂಪ ತೋರಿಸಿ ಅದನ್ನು ಮರಿಬಾರ್ದು. ಎಲ್ಲ ಚಿಕ್ಕ ಚಿಕ್ಕ ಇದನ್ನು ಕೂಡ ನಾವು ನೆನಪಲ್ಲಿ ಇಟ್ಕೊಂಡ್ರೆ ಏನು ಆ ದೇವರ ಒಂದು ಪ್ರೀತಿಗೆ ಪಾತ್ರರಾಗ್ತೇವೆ ಅನ್ನೋದು ಸತ್ಯ. ಯಾವುದನ್ನು ಮರಿಬೇಡಿ, ಯಾರನ್ನೂ ಮರಿಬೇಡಿ. ನಮಗೆ ಸಹಾಯ ಮಾಡಿದವರು, ಕಷ್ಟದಲ್ಲಿದ್ದಾಗ ಯಾರು ಸಹಾಯ ಮಾಡ್ತಾರೆ ಅವರೇ ನಮಗೆ ಆ ಒಂದು ಇದರಲ್ಲಿ ದೇವರ ರೂಪದಲ್ಲಿ ಕಾಣುವಂಥದ್ದು. ಅದನ್ನೆಲ್ಲ ಮರೆತರೆ ನಮಗೆ ನಾವೇ ದೊಡ್ಡ ದ್ರೋಹ ಮಾಡಿದ ಹಾಗೆ. ಒಂದು ಮಾತು ನೆನಪಲ್ಲಿ ಇಟ್ಕೊಳ್ಳಿ, ಸುಖದಲ್ಲಿ ಎಲ್ಲರೂ ಸಿಗ್ತಾರೆ, ಆದರೆ ದುಃಖದಲ್ಲಿ ಕೇವಲ ಭಗವಂತ. ಅಂದರೆ ಎಲ್ಲೋ ಭಗವಂತ ಒಂದು ಇದರಿಂದ ಆ ಒಂದು ನಾವು ದೇವರನ್ನು ನಂಬಿದರೆ ಅವರು ಯಾರಿಂದಲೂ ನಮಗೆ ಒಂದು ಒಳ್ಳೆಯ ಒಂದು ಆ ಬೇಸರದಲ್ಲಿದ್ದಾಗ ಅಥವಾ ಕಷ್ಟದಲ್ಲಿದ್ದಾಗ ಯಾರಿಂದಲೂ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ನಮಗೆ ಅವರಿಂದ ಸಹಾಯ ಅಥವಾ ಇನ್ನೇನು ಸಿಗಬಹುದು ಅಲ್ವಾ. ಭಗವಂತನನ್ನು ಮರೆತರೆ ಕಷ್ಟದಲ್ಲಿದ್ದಾಗ ಅಥವಾ ಸುಖದಲ್ಲಿ ಕಷ್ಟದಲ್ಲಿದ್ದಾಗ ಈ ಎರಡೂ ಒಂದು ಸಮಯದಲ್ಲಿ ಅದು ಭಗವಂತನನ್ನು ಮರೆಯಬಾರ್ದು. ಸುಖದಲ್ಲಿ ಎಲ್ಲರೂ ಇರ್ತಾರೆ, ಅವರು ನಮ್ಮವರು, ಇವರು ನಮ್ಮವರು, ಆ ಥರ ಈ ಥರ ಎಲ್ಲವೂ ನಮಗೆ ಹಾಗೆ ಅನಿಸುತ್ತೆ. ಬಟ್ ಕಷ್ಟದಲ್ಲಿದ್ದಾಗ ಯಾರೂ ಇರೋದಿಲ್ಲ, ಭಗವಂತ ಮಾತ್ರ ಇರ್ತಾನೆ. ನಾವು ನಂಬಿದ ಅವರು ಯಾವತ್ತೂ ಕೈ ಬಿಡಲ್ಲ, ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾರೆ ಆ ಸಮಯದಲ್ಲಿ. ನಿನ್ನವರಿಗಾಗಿ ನೀನು ಇಡೀ ಜೀವನವನ್ನೇ ಸವಿಸಿದರು ಅಂದರೆ ನಿನ್ನವರು ನಮ್ಮವರು ಅಂತ ಅನ್ನಿಸ್ಕೊಂಡ್ರಿಗೆ ನಾವು ಎಲ್ಲವನ್ನು ಮಾಡ್ತೇವೆ. ಆ ಮಾಡಿದ್ದನ್ನು ಅವರು ಏನು ಮಾಡ್ತಾರೆ, ಒಂದಲ್ಲ ಒಂದು ದಿನ ಮರೆತು ನೀನು ನನಗೆ ಏನು ಮಾಡಿದ್ದೀಯಾ ಅಂತ ಕೇಳುವ ಒಂದು ಪರಿಸ್ಥಿತಿ ತುಂಬ ಮಂದಿಗೆ ಅನುಭವ ಆಗಿರ್ಬೋದು ಅಲ್ವಾ. ಒಳ್ಳೆಯ ಮನುಷ್ಯ ಎಂದಿಗೂ ಸ್ವಾರ್ಥಿ ಆಗಿರುವುದಿಲ್ಲ. ಆದರೆ ಅವನಿಗೆ ಯಾವಾಗ ಬೇರೊಬ್ಬರ ಯೋಗ್ಯತೆ ಗೊತ್ತಾಗುವುದೋ ಆಗ ಅವರಿಂದ ಮೌನವಾಗಿ ದೂರ ಸರಿಯುತ್ತಾನೆ ಅಷ್ಟೇ. ಅದೇ ಬೆಟರ್ ಅಲ್ವಾ. ಯಾವಾಗಲೂ ಒಂದು ದೀಪದಂತೆ ಬದುಕಬೇಕು. ಆ ದೀಪ ರಾಜನ ಅರಮನೆಯಲ್ಲಿ ಕೂಡ ಎಷ್ಟು ಬೆಳಕನ್ನು ನೀಡುತ್ತೋ ಅಷ್ಟೇ ಬೆಳಕನ್ನು ಬಡವನ ಗುಡಿಸಲಿನಲ್ಲಿ ಕೂಡ ಸಹ ನೀಡುತ್ತೆ ಅಲ್ವಾ. ಬಡವನಿಗೆ ದುಡ್ಡಿನ ಚಿಂತೆ, ಶ್ರೀಮಂತನಿಗೆ ದುಡ್ಡನ್ನು ಹೇಗೆ ಕೂಡಿಡುವುದು ಅನ್ನುವ ಚಿಂತೆ, ಮಧ್ಯಮದವನಿಗೆ ಇದ್ದುದರಲ್ಲಿ ಬಾಳುವ ಚಿಂತೆ, ಏನೂ ಇಲ್ಲದವನಿಗೆ ಒಂದೊತ್ತಿನ ಊಟದ ಚಿಂತೆ. ಹೀಗೆ ಚಿಂತೆ ಯಾರನ್ನೂ ಬಿಡುವುದಿಲ್ಲ, ಎಲ್ರಿಗೂ ಚಿಂತೆ ಇದ್ದೇ ಇದೆ. ಹಣ ಇದ್ದವನಿಗೂ ಇದೆ, ಹಣ ಇಲ್ಲದವನಿಗೂ ಇದೆ, ಆ ಥರ. ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಂತೆ ಇದ್ದು ಬಿಡು. ಅರ್ಥ ಮಾಡಿಕೊಂಡವರು ಜೊತೆ ಉಳಿಯುತ್ತಾರೆ, ಅನುಮಾನ ಪಟ್ಟವರು ದೂರ ಸರಿದು ಹೋಗ್ತಾರೆ. ಅದು ಅವರ ಅನುಭವ ಅಷ್ಟೇ. ತನಗೂ ಒಂದು ದಿನ ಸಾವಿದೆ ಅಂತ ಅರ್ಥವನ್ನು ಇನ್ನೊಬ್ಬರಿಗೆ ಯಾವತ್ತೂ ತೊಂದರೆ ಕೊಡೋದಿಲ್ಲ, ಅವನ ಮನಸ್ಸು ತೊಂದರೆ ಕೊಡಲಿಕ್ಕೆ ಒಪ್ಪೋದಿಲ್ಲ, ಅದಂತೂ ಸತ್ಯ ಅಲ್ವಾ. ಮೆಚ್ಚಿಸಲಿಕ್ಕಾಗಿ ಬದುಕಬೇಡ, ಇಚ್ಛಿಸಿದಂತೆ ನಿನಗೆ ಏನು ಬದುಕಬೇಕು ಆ ಥರ ಇಚ್ಛೆ ಪಟ್ಟಂತೆ ಬದುಕು. ಜನರು ದೇವರನ್ನೇ ಒಮ್ಮೊಮ್ಮೆ ದೂರ್ತಾ ಇರ್ತಾರೆ ಅಲ್ವಾ, ನಮಗೇನು ಮಾಡಲಿಲ್ಲ, ನಾವು ಇಷ್ಟು ಭಕ್ತಿ ಮಾಡ್ತೀವಿ, ಏನು ಮಾಡಲಿಲ್ಲ, ಮತ್ತು ಈ ಮನುಷ್ಯರ ಮೇಲೆ ಇದು ಮಾಡೋದು ಯಾವ ಲೆಕ್ಕ ಅಲ್ವಾ. ಧನ್ಯವಾದಗಳು.